ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನಮ್ಮ ತೋಟದಲ್ಲಿ ಆಗಿರುವಂತಹ ಪುನರ್ಪುಳಿ ಹಣ್ಣನ್ನು ಕೊಯ್ದುಕೊಳ್ಳುವ. ಈ ಪುನರ್ಪುಳಿ ಹಣ್ಣಲ್ಲಿ ಅನೇಕ ಆರೋಗ್ಯಕರ ಪ್ರಯೋಜನಗಳನ್ನು ಇದೆ. ಅದರಲ್ಲಿರುವಂತಹ ಆಯೋ ಆರೋಗ್ಯಕರವಾದಂತಹ ಪ್ರಯೋಜನಗಳನ್ನು, ಉಪಯೋಗಗಳನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನಮ್ಮ ತೋಟದಲ್ಲಿ ಆಗಿರುವಂತಹ ಈ ಪುನರ್ಪುಳಿ ತುಂಬಾ ರುಚಿಕರವಾಗಿರ್ತದೆ. ಹಾಗೆಯೇ ಒಳ್ಳೆಯ ಸಿಹಿ ಮತ್ತು ಹುಳಿ ರುಚಿಯನ್ನು ಹೊಂದಿರುವಂತಹ ಒಂದು ಹಣ್ಣಾಗಿರ್ತದೆ. ಈ ಪುನರ್ಪುಳಿ ಹಣ್ಣು ವರ್ಷದಲ್ಲಿ ಎರಡು ಸಲ ಕಾಯಿಯನ್ನು ಕೊಡ್ತದೆ. ಹಾಗೆಯೇ ಈವಾಗ ಸ್ವಲ್ಪ ಹಣ್ಣನ್ನು ಅದು ಕೊಟ್ಟಿದೆ. ಎರಡು ಮೂರು ಮರಗಳಿದ್ರೂ ಕೂಡ ಯಾವ ಒಂದೇ ಮರದಲ್ಲಿ ಈ ಸಲ ಹಣ್ಣಾಗಿರುವಂಥದ್ದು. ಬನ್ನಿ ನಾವು ಪುನರ್ಪುಳಿ ಹಣ್ಣನ್ನು ಇವತ್ತು ಕೊಯ್ದುಕೊಳ್ಳುವ, ಹಾಗೆ ಅದರ ಉಪಯೋಗಗಳು ಏನೆಲ್ಲ ಎಂಬುದನ್ನು ಕೂಡ ನಾವು ತಿಳಿದುಕೊಳ್ಳುವ. ನೋಡಿ, ಇದುವೇ ಮರ ಪುನರ್ಪುಳಿ. ಇದು ಪುನರ್ಪುಳಿ ಮರದಲ್ಲಿ ಈ ಸಲ ತುಂಬ ಕಾಯಿ ಆಗಲಿಲ್ಲ, ಸ್ವಲ್ಪ ಕಾಯಿ ಆಗಿದೆ ಅಷ್ಟೇ. ನೋಡಿ, ಇದುವೇ ಪುನರ್ಪುಳಿ ಮರ. ನೋಡಿ, ಈ ರೀತಿ ಹಣ್ಣಾದಾಗ ಈ ರೀತಿ ಹಣ್ಣಾದಾಗ ನಾವು ಪುನರ್ಪುಳಿಯನ್ನು ಕೊಯ್ಬೇಕು. ಇಲ್ಲಿ ನೋಡಿ ಒಂದು ಕಾಯಿ, ಇದು ಇದು ಪುನರ್ಪುಳಿಯ ಕಾಯಿ. ಇದು ನೋಡಿ, ಇದೊಂದು ನಾವು ಕೊಯ್ಯುವ. ನೋಡಿ, ಇದು ಪುನರ್ಪುಳಿಯ ಹಣ್ಣು. ಇವಾಗ ನೋಡಿ, ನಾವು ಇದನ್ನು ಓಪನ್ ಮಾಡ್ತಾ ಇದ್ದೇವೆ. ನೋಡಿ, ಪುನರ್ಪುಳಿಯೊಳಗೆ ಈ ರೀತಿಯಾದ ಹಣ್ಣಿರ್ತದೆ. ಇದು ಸಿಹಿ ಮತ್ತು ಹುಳಿ ಮಿಶ್ರಿತ ಹಣ್ಣು ಇದರಲ್ಲಿರುವಂಥದ್ದು. ಹಾಗೆ ಇದು ವರ್ಷದಲ್ಲಿ ಎರಡು ಬಾರಿ ಹಣ್ಣನ್ನು ಕೊಡ್ತದೆ. ವರ್ಷದಲ್ಲಿ ಎರಡು ಬಾರಿ ಪುನರ್ಪುಳಿ ಹಣ್ಣು ಸಿಗ್ತದೆ ನಮಗೆ. ಹಾಗೆ ಇದ ಇದನ್ನು ಜ್ಯೂಸ್ ಮಾಡಲಿಕ್ಕೆ ಕೂಡ ನಾವು ಉಪಯೋಗಿಸ್ತೇವೆ. ಜ್ಯೂಸ್ ಮಾಡ್ಬೋದು, ಹಾಗೆ ಸಾರು ಮಾಡಲಿಕ್ಕೂ ಕೂಡ ನಾವು ಇದನ್ನು ಬಳಸ್ತೇವೆ. ಇದರ ಸಿಪ್ಪೆಯನ್ನು ಸಾರು ಮಾಡಲಿಕ್ಕೆ ಹಾಗೆ ಜ್ಯೂಸನ್ನು ಕೂಡ ಮಾಡ್ತೇವೆ. ನೋಡಿ, ಈ ಹಣ್ಣು ಈ ರೀತಿಯಾಗಿ ತಿನ್ನಲಿಕ್ಕೂ ಸಹ ಕೂಡ ಆಗ್ತದೆ. ಇದು ಹುಳಿ ಮತ್ತು ಸಿಹಿ ಮಿಶ್ರಿತವಾದ ಹಣ್ಣು. ಇದರೊಳಗೊಂದು ಚಿಕ್ಕ ಬೀಜ ಇರ್ತದೆ ನೋಡಿ. ನೋಡಿ, ಈ ರೀತಿಯಾದ ಬೀಜವನ್ನು ನಾವು ಮತ್ತೆ ಪುನಃ ಗಿಡ ಮಾಡಲಿಕ್ಕೆ, ಇದು ಈ ಬೀಜದಿಂದ ಗಿಡ ಮಾಡಲಿಕ್ಕೆ ಆಗ್ತದೆ. ಇದನ್ನು ಈ ರೀತಿಯಾಗಿ ಇದರ ಸಿಪ್ಪೆಯನ್ನೆಲ್ಲ ಒಣಗಿಸಿದರೆ ನಮಗೆ ಸಾರು ಮಾಡಲಿಕ್ಕೆಲ್ಲ ಸಹಾಯ ಆಗ್ತದೆ. ಈ ಪುನರ್ಪುಳಿಯಲ್ಲಿ ಅನೇಕ ಆರೋಗ್ಯ ಬಗ್ಗೆ ಕೂಡ ಇದೆ. ಉತ್ತಮ ರೀತಿಯ ಒಂದು ಉತ್ತಮ ಆರೋಗ್ಯಕ್ಕೆ ಕೂಡ ಇದು ಒಳ್ಳೆಯದಾಗ್ತದೆ.
ಇಲ್ಲಿ ಎರಡು ಮೂರು ಮರವನ್ನು ಕಾಣ್ಬೋದು ನಿಮಗೆ, ಆದರೆ ಅದರಲ್ಲಿ ಎಲ್ಲ ಪುನರ್ಪುಳಿ ಆಗಲಿಲ್ಲ. ಇದರಲ್ಲಿ ಇವಾಗ ತು ಪುನರ್ಪುಳಿ ಇದೆ ನೋಡಿ, ಮೇಲೆಲ್ಲ ತುಂಬ ಪುನರ್ಪುಳಿ ಇದೆ. ಈ ರೀತಿಯಾಗಿ ಹಣ್ಣಾದಾಗ ನಾವು ಕೊಯ್ಕೊಳ್ಬೇಕಾಗ್ತದೆ. ಆದರೆ ಕಾಯಿ ಇರುವಾಗ ನೋಡಿ, ಇಲ್ಲಿ ಒಂದು ಕಾಯಿ ನೋಡಿ ಕಾಣ್ತಾ ಇದೆಯಲ್ಲ, ಈ ರೀತಿಯಾದ ಕಾಯಿ ಇರುವಾಗ ನಾವು ಕೊಯ್ಬಾರ್ದು. ಅದು ಅದನ್ನು ಕೊಯ್ದರೆ ನಮಗೆ ಜ್ಯೂಸ್ ಮಾಡಲಿಕ್ಕೆ ಆಗುದಿಲ್ಲ. ಹಣ್ಣಿರುವಾಗ ನಾವು ಕೊಯ್ಬೇಕಾಗ್ತದೆ. ಇಲ್ಲಿ ನೋಡಿ, ಇಷ್ಟು ಹಣ್ಣು ನಾವು ಈಗ ಕೊಯ್ದಿದ್ದೇವೆ. ಕೆಳಗೆ ಕೆಳಗಿರುವ ಹಣ್ಣನ್ನು ನಾವು ಕೊಯ್ಯುವುದು ಈಗ. ನೋಡಿ, ಮೇಲ್ಗಡೆಯಲ್ಲಿ ತುಂಬ ಇದೆ ಹಣ್ಣು, ಪುನರ್ಪುಳಿ ಹಣ್ಣು, ಕೋಕಂ ಅಂತ ಕೂಡ ನಾವು ಕರಿತೇವಲ್ಲ. ಇಲ್ಲೊಂದು ನೋಡಿ, ದೊಡ್ಡ ಮರ ಇದು. ಅಂದರೆ ಇದರಲ್ಲಿ ಪುನರ್ಪುಳಿ ಆಗಲೇ ಇಲ್ಲ ನೋಡಿ, ಇದರಲ್ಲಿ ಆಗಲಿಲ್ಲ. ಒಟ್ಟು ಮೂರು ಮರ ಇದೆ, ಅದರಲ್ಲಿ ಎರಡರಲ್ಲಿ ಕೂಡ ಈ ಸಲ ಆಗಲಿಲ್ಲ, ಒಂದರಲ್ಲಿ ಮಾತ್ರ ಪುನರ್ಪುಳಿ ಆಗಿದೆ. ಪುನರ್ಪುಳಿ ಬಳಸಿ ಅನಾರೋಗ್ಯದಿಂದ ಬಹುಬೇಗ ಚೇತರಿಸಿಕೊಳ್ಬೋದು ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಈ ಪುನರ್ಪುಳಿಯು ಈ ರೀತಿಯಾಗಿ ಬಣ್ಣ ಬಂದಾಗ ಮಾತ್ರ ನಾವು ಅದನ್ನು ಕೊಯ್ಯಬೇಕಾಗ್ತದೆ. ಈ ರೀತಿಯಾಗಿ ಬಂದಾಗ ನಾವು ಕೊಯ್ದುಕೊಂಡ್ರೆ ಅದರಿಂದ ರಸ ಮಾಡ್ಕೊಳ್ಬೋದು, ಜ್ಯೂಸನ್ನು ಕೂಡ ಮಾಡ್ಕೊಳ್ಬೋದು. ಔಷಧೀಯ ಗುಣವನ್ನು ಒಳಗೊಂಡಿರುವಂತಹ ಈ ಪುನರ್ಪುಳಿಯನ್ನು ಉತ್ತಮ ರೀತಿಯಲ್ಲಿ ಬಳಸೋದ್ರಿಂದ ಸಾಕಷ್ಟು ಅನಾರೋಗ್ಯ ಸಮಸ್ಯೆಗಳಿಂದ ದೂರ ಉಳಿದುಕೊಳ್ಬೋದು. ರುಚಿಯಲ್ಲಿ ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ ರುಚಿಯನ್ನು ಹೊಂದಿರುವಂತಹ ಪುನರ್ಪುಳಿ ಅದ್ಭುತ ಔಷಧೀಯ ಗುಣಗಳಿಂದ ಕೂಡಿದೆ ಅಂತ ಎಲ್ಲರೂ ಹೇಳ್ತಾರೆ. ಇದನ್ನು ಕೋಕಂ ಅಂತಾರೆ, ಮುರುಗಲು, ಪುನರ್ಪುಳಿ, ಹೀಗೆ ಬೇರೆ ಬೇರೆ ಹೆಸರಿಂದ ಕರೆಯುವುದನ್ನು ನೀವು ಕೇಳಿರ್ಬೋದು. ಪುನರ್ಪುಳಿ ಕಾಯಾಗಿರುವಾಗ ಅದು ಒಂದು ಪಚ್ಚೆ ಬಣ್ಣದಿಂದ ಕೂಡಿರ್ತದೆ, ಹಸಿರು ಬಣ್ಣದಿಂದ ಕೂಡಿರುವಂಥದ್ದು. ಕೆಂಪಾದಂತಹ ಸಂದರ್ಭದಲ್ಲಿ ಅದನ್ನು ಕುಯ್ಯುವಂಥದ್ದು. ಇದು ರುಚಿಯಲ್ಲಿ ಹುಳಿಯ ಗುಣವನ್ನು ಹೊಂದಿದ್ರೂ ಕೂಡ ಆರೋಗ್ಯ ರಕ್ಷಣೆಯಲ್ಲಿ ಅಮೃತದ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತದೆ. ನೋಡಿ, ಇದು ಒಂದು ಕಾಯಿ, ಕಾಯಿಯಾಗಿರುವಂಥದ್ದು, ಹಣ್ಣಲ್ಲ ಅದು. ಇದು ಕರಾವಳಿ, ಕರ್ನಾಟಕ ಕರಾವಳಿ ತೀರದಲ್ಲಿ ಹಾಗೆಯೇ ಮಹಾರಾಷ್ಟ್ರ, ಗುಜರಾತ್ನಲ್ಲಿ ಎಲ್ಲ ಕೂಡ ಇದನ್ನು ಹೆಚ್ಚಾಗಿ ಬಳಸುವಂಥದ್ದು. ಆಮೇಲೆ ಇದರ ಸಿಪ್ಪೆಯನ್ನು ಬಿಸಿಲಲ್ಲಿ ಒಣಗಿಸಿ ಸಿಪ್ಪೆಯನ್ನು ಎಲ್ಲ ಇದಕ್ಕೆ ಬಳಸುವಂಥದ್ದು, ಔಷಧ ರೂಪದಲ್ಲಿ ಕೂಡ ಬಳಸ್ತಾರೆ. ಪುನರ್ಪುಳಿ ರಸ ಮತ್ತು ಪುನರ್ಪುಳಿಯ ಬೀಜ ಕೆಲವು ಆಯುರ್ವೇದಿಕ್ ಔಷಧಿಗಳನ್ನು ತಯಾರಿಸಕ್ಕೆ ಬಳಸ್ತಾರೆ ಅಂತ ಹೇಳ್ತಾರೆ. ಇದು ನೋಡಿ, ಪಚ್ಚೆ ಬಣ್ಣದಲ್ಲಿರುವಂತಹ ಗ್ರೀನ್ ಕಲರ್ನಲ್ಲಿರುವಂತಹ ಕಾಯಿ ಹಣ್ಣು, ಕಾಯಿಯಾಗಿರುವಂಥದ್ದು ಪುನರ್ಪುಳಿ. ಹಾಗೆ ಇದು ನಿರೋ ನಿರೋಧಕ ಶಕ್ತಿಯನ್ನು ಕೂಡ ಹೊಂದಿರುತ್ತದೆ. ರೋಗ ನಿರೋಧಕ ಶಕ್ತಿ ಅಂದರೆ ಈ ಜ್ಯೂಸ್ ಕುಡಿಯುವುದರಿಂದ ಇದು ಸೋಂಕು ವೈರಸ್ಗಳಿಂದ ದೂರ ಉಳಿಕೊಳ್ಬೋದು. ಹಾಗೆ ದೇಹವು ಬೆಚ್ಚಗಿನ ಅನುಭವವನ್ನು ಕೊಡ್ತದೆ, ಪೋಷಕಾಂಶಗಳು ಕೂಡ ದೊರೆತದೆ. ಪುನರ್ಪುಳಿಯಲ್ಲಿ ಅಧಿಕ ಪೋಷಕಾಂಶಗಳನ್ನು ಒಳಗೊಂಡಿರುವಂತಹ ಒಂದು ಹಣ್ಣು ಅಂತ ಹೇಳ್ಬೋದು. ಪೋಷಕಾಂಶ ಯಥೇಚ್ಛವಾಗಿದೆ. ಹಾಗೆಯೇ ಜೀವಸತ್ವಗಳ ಆಗರ ಅಂತೆ. ಈ ಹಣ್ಣಲ್ಲಿ ಸಿಟ್ರಿಕ್ ಆಮ್ಲ ಹಾಗೆಯೇ ವಿಟಮಿನ್ ಬಿ ಇದೆ. ಗರ್ಭಾವಸ್ಥೆಯಲ್ಲಿ ಇರುವ ಮಹಿಳೆಯರು ಇದರ ಪಾನೀಯವನ್ನು ಹಾಗೂ ಸಾರುಗಳ ಸಾರು ಜ್ಯೂಸ್ ಅಥವಾ ಸಾರನ್ನು ಮಾಡಿ ಸೇವಿಸುವುದು ಸೇವಿಸುವುದರಿಂದ ಮಗುವಿನ ಉತ್ತಮ ಆರೋಗ್ಯಕ್ಕೆ ಸಹಾಯ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇದು ಉತ್ತಮ ಜೀರ್ಣಕ್ರಿಯೆಗೆ ಸಹಾಯಕವಾಗುವಂಥದ್ದು. ಅಜೀರ್ಣ ಸಮಸ್ಯೆ, ಮಲಬದ್ಧತೆ ಉಂಟಾಗುವಂಥದ್ದು, ಇಂತಹ ಸಮಸ್ಯೆ ಇರುವವರಿಗೆ ಗಣನೀಯವಾಗಿ ಪುನರ್ಪುಳಿಯನ್ನು ಮಾ ಬಳಸ್ತಾ ಇದ್ದರೆ ಈ ರೀತಿಯ ಒಂದು ಸಮಸ್ಯೆ ಎಲ್ಲ, ಮಲಬದ್ಧತೆ ಆಗುವಂಥದ್ದೆಲ್ಲ ಗುಣವಾಗ್ತದೆ. ಮಕ್ಕಳಿಂದ ಹಿಡಿದು ಪ್ರಾಯದವರೆಗೂ ಕೂಡ ಈ ಪುನರ್ಪುಳಿಯನ್ನು ಸೇವನೆ ಮಾಡ್ಬೋದು, ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲ ಅಂತ ಹೇಳ್ತಾರೆ. ಚರ್ಮದ ಆರೋಗ್ಯವನ್ನು ಕೂಡ ಸುಧಾರಿಸ್ತದೆ ಅಂತೆ. ಪುನರ್ಪುಳಿಯಲ್ಲಿ ಚರ್ಮವನ್ನು ವಿನ್ಯಾಸ ಅಥವಾ ಒಂದು ಕೂದಲಿನ ವಿಷಯಕ್ಕೆ ಸಂಬಂಧಪಟ್ಟದಿರ್ಬೋದು, ಎಲ್ಲವನ್ನು ಕೂಡ ಉತ್ತಮವಾಗಿಸ್ತದೆ. ಕಷಾಯ ಮಾಡ್ಕೊಳ್ಬೋದು, ಸಾರು ಮಾಡ್ಕೊಳ್ಬೋದು, ಜ್ಯೂಸ್ ಮಾಡ್ಕೊಳ್ಬೋದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಬಳಸ್ಕೊಳ್ಬೋದು. ಆಮೇಲೆ ಉರಿಯೂತವನ್ನು ಉರಿಯೂತ ಎಲ್ಲ ಬರ್ತದಲ್ಲ, ಅದನ್ನು ಕೂಡ ಕಡಿಮೆ ಮಾಡ್ತದೆ ಅಂತೆ. ಆ ರೀತಿಯ ಒಂದು ಅಲರ್ಜಿ, ನೋವು, ಆ ರೀತಿಯನ್ನೆಲ್ಲ, ಸುಟ್ಟ ಗಾಯ ಅಂತಹ ಸಮಸ್ಯೆಯನ್ನು ಹಣ್ಣನ್ನು ನೇರವಾಗಿ ಬಳಸುವಂಥದ್ದು. ಈಗ ಎಲ್ಲ ಸಮಸ್ಯೆಯು ಕೂಡ ಬಹುಬೇಗ ಶಮನ ಆಗ್ತದೆ ಅಂತ ಹೇಳ್ತಾರೆ. ತರ್ಮ ಚರ್ಮದಲ್ಲಿ ಈಗ ತುರಿಕೆ ಎಲ್ಲ ಇದ್ದರೆ, ಕಲೆ, ಅದಕ್ಕೆಲ್ಲ ಕೂಡ ಅದನ್ನು ಹಚ್ಕೊಳ್ಳುವಂಥದ್ದು, ಸೊಪ್ಪ ಅದರ ಹಣ್ಣನ್ನು ಹಚ್ಚಿಕೊಳ್ಳುವಂಥದ್ದು. ಆಮೇಲೆ ಹಿಮ್ಮಡಿ ಒಡೆಯುವುದಕ್ಕೂ ಕೂಡ ಆಯುರ್ವೇದಿಕ್ ಚಿಕಿತ್ಸೆಯಲ್ಲಿ ಬಿರುಕು ಬಿಟ್ಟಂತಹ ಹಿಮ್ಮಡಿಗೆ ಚಿಕಿತ್ಸೆ ಕೂಡ ಇದನ್ನು ಬಳಸ್ತಾರೆ ಅಂತ ಹೇಳ್ತಾರೆ. ಹಾಗೆಯೇ ಇದು ಒಂದು ಉತ್ತಮ ಔಷಧ ಅಂತ ಹೇಳ್ಬೋದು.
ಕೊಲೆಸ್ಟ್ರಾಲನ್ನು ಕೂಡ ತಡೆಯುತ್ತದೆ. ಪಿತ್ತಕ್ಕೆ ತುಂಬ ಸಹಕಾರಿ ಅಂತ ಹೇಳ್ತಾರೆ. ಪಿತ್ತ ಅಂತ ಹೇಳ್ತಾರಲ್ಲ, ತಲೆ ತಿರುಗುವಂಥದ್ದು, ಅದಕ್ಕೂ ಕೂಡ ಈ ಪುನರ್ಪುಳಿಯ ರಸವನ್ನು ಕುಡಿಯುವುದು ತುಂಬಾ ಉಪಯೋಗ ಅಂತ ಹೇಳ್ತಾರೆ. ಇದನ್ನು ನಾವು ತೋಟದಲ್ಲಿ ಗಿಡವನ್ನು ನೆಟ್ಟಿದ್ದೇವೆ. ನೀವು ಮನೆ ಅಂಗಳದಲ್ಲಿ ನಟ್ಕೊಳ್ಬೋದು, ಇಲ್ಲದಿದ್ದರೆ ಪಾಟ್ಗಳಲ್ಲಿ ಕೂಡ ನೆಟ್ಟು ಬೆಳೆಸಲಿಕ್ಕೆ ಆಗ್ತದೆ. ಪಾಟಲ್ಲಿ ಕೂಡ ಚೆನ್ನಾಗಿ ಹಣ್ಣು ಬರ್ತದೆ. ಅಷ್ಟೇ ಅಲ್ಲದೆ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಬಳಸ್ಕೊಳ್ಬೋದು, ಬೆಳೆಸ್ಕೊಳ್ಬೋದು. ಹಾಗೆಯೇ ಗೋಣಿ ಚೀಲಗಳಲ್ಲಿ ಕೂಡ ಈ ಗಿಡವನ್ನು ಹಾಕಿ ಬೆಳೆಸಿದರೆ ಯಥೇಚ್ಛವಾಗಿ ಹಣ್ಣು ಸಿಗ್ತದೆ. ತೋಟದಲ್ಲಿ ನೆಲದಲ್ಲಿ ಹಾಕಬೇಕು ಅಂತ ಇಲ್ಲ, ಪಾಟ್ಗಳಲ್ಲಿ ಕೂಡ ಆಗ್ತದೆ. ಇವಾಗ ನೀವು ಟ್ಯಾರೆಸ್ ಗಾರ್ಡನ್ ಮಾಡ್ತಾ ಇದ್ದರೆ ಟ್ಯಾರೆಸ್ನಲ್ಲಿ ಕೂಡ ಒಂದು ಅಗಲವಾದ ಪಾಟನ್ನು ತಗೊಳ್ಳಿ, ಅಗಲವಾದ ಗೋಣಿ ಚೀಲವನ್ನು ತಗೊಂಡು ಅದರಲ್ಲಿ ಗಿಡವನ್ನು ಹಾಕ್ಕೊಳ್ಳಿ. ಗಿಡವನ್ನು ನರ್ಸರಿಯಿಂದ ತಗೊಳ್ಬೋದು, ಅಥವಾ ನೀವು ತಿಂದಂತಹ ಈ ಪುನರ್ಪುಳಿ ಬೀಜವನ್ನು ಉಪಯೋಗಿಸಿ ಕೂಡ ಗಿಡವನ್ನು ಮಾಡಲಿಕ್ಕೆ ಆಗ್ತದೆ. ಅದೇ ಹಣ್ಣು ಬರ್ತದೆ, ಅದೇ ರೀತಿಯಾಗಿ ಬರ್ತದೆ, ಸ್ವಲ್ಪ ಸಮಯ ವ್ಯತ್ಯಾಸ ಆಗ್ಬೋದು ಅಷ್ಟೆ. ನೀವು ಕೂಡ ಬೆಳೆಸಿ ನೋಡಿ. ಧನ್ಯವಾದಗಳು ಸ್ನೇಹಿತರೇ.